DK Shivakumar ಸಾಹೇಬರು ಸಿದ್ದರಾಮಯ್ಯ ಅವರು ಬಹಳ ಬಿಗಿ ಆಗಿದ್ದಾರೆ, ಏನೇನು ಮಾಡೋಕ್ಕಾಗಿಲ್ಲ. ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಮಾತಾಡ್ತಾರೆ ಸರ್. ಭ್ರಷ್ಟಾಚಾರ ನಡೆದಿರೋದು ನಿಮ್ ಕಾಲದಲ್ಲಿ, ಬಿಜೆಪಿ ಕಾಲದಲ್ಲಿ ನಡೆದಿರೋದು, ನಮ್ ಕಾಲದಲ್ಲಿ ಯಾವ ಭ್ರಷ್ಟಾಚಾರ ನಡೆದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಮಿಸ್ಟರ್ ವಿಜೇಂದ್ರ ಅವರೇ, ತಾವು ಹೊಟ್ಟಿದಿಲ್ಲ ಕುಮಾರಸ್ವಾಮಿನ ತಗೊಂಡು. ಕುಮಾರಸ್ವಾಮಿ ಬಲವಂತಾಗಿ ಹೋಗಿದ್ರು, ಅವ್ರಿಗೂ ಇಷ್ಟ ಇಲ್ಲ, ಮೂಡೋದ್ರಲ್ಲಿ ಏನಿಲ್ಲ ಅಂತ ಗೊತ್ತಿದೆ ಅವ್ರಿಗೆ. ಅವ್ರಿಗೆ ಬಲವಂತಾಗಿ ಸ್ಥಾನ ಮಾಡ್ಕೊಂಡು ಬಂದಿದ್ರೆ ಇವತ್ತು ಜೊತೆಯಲ್ಲಿ ಅವರಿಂದ ಏನು ಮಾಡಕ್ ಸಾಧ್ಯ ಆಗಿಲ್ಲ. ಇದೇ ಮಿಸ್ಟರ್ ವಿಜೇಂದ್ರ ಅವರಿಗೆ ಕೇಳಕ್ ಬಯಸ್ತೀನಿ ನಾನು. ನಿಮ್ ಸರ್ಕಾರ ಇತ್ತು, ಜನ ಒಂದು ನಿರೀಕ್ಷೆಯಲ್ಲಿ 2008ರಲ್ಲಿ ನಿಮ್ಮ ಅಧಿಕಾರ ಕೊಟ್ಟಿದ್ರು. ಅಧಿಕಾರ ಕೊಡುವಾಗ ಇಡೀ ದೇಶದಲ್ಲಿ, ಇಡೀ ದೇಶ ತಗೊಳ್ಳಿ, ಯಾರು ಮುಖ್ಯಮಂತ್ರಿ ಆಗ್ಬಿಟ್ಟು ಯಾರಿಗೂ ಜೈಲಿಲ್ಲ, ಜೈಲಿಗೆ ಹೋಗಿಲ್ಲ. ಸನ್ಮಾನ್ಯ ಯಡಿಯೂರಪ್ಪ ಅವರು ಜೈಲಿಗೆ ಹೋಗಿದ್ದಾರೆ ಅಂದ್ರೆ ಒಂದು ಇತಿಹಾಸ ಇದೆ. ಅದಕ್ಕೆ ಬರೀ ಯಡಿಯೂರಪ್ಪ ಅವರು ಹೋಗಿಲ್ಲ, ಅವ್ರ ಜೊತೆ 9 ಜನ ಮಂತ್ರಿಗಳು ಸರ್, 9 ಜನ ಮಂತ್ರಿಗಳು ಜೈಲಿಗೆ ಹೋಗಿರೋದು, 9 ಜನ ಮಂತ್ರಿ ಜೈಲಿಗೆ ಹೋಗಿರೋದು. ಮಾನ್ಯ ಯಡಿಯೂರಪ್ಪ ವಿಜೇಂದ್ರ ಅವರೇ, ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಭ್ರಷ್ಟಾಚಾರ ನಡೆದಿರೋದು ನಿಮ್ ಕಾಲದಲ್ಲಿ, ಬಿಜೆಪಿ ಕಾಲದಲ್ಲಿ ನಡೆದಿರೋದು, ನಮ್ ಕಾಲದಲ್ಲಿ ಯಾವ ಭ್ರಷ್ಟಾಚಾರ ನಡೆದಿಲ್ಲ. ದಯಮಾಡಿ ಇದು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು, ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಮಾತಾಡ್ತಾರೆ ಸರ್. ತಾವು ನಿನ್ನೆ ಹೇಳಿದ್ದೀರಾ, ನಾನು ಕುಮಾರಸ್ವಾಮಿಗೆ ಮಾಧ್ಯಮ ಮುಖಾಂತರ ಜನಗಳ ಮುಂದೆ ರಾಮನಗರಲ್ಲಿ ಸವಾಲನ್ನ ಕೇಳಕ್ ಬಯಸ್ತಾ ಇದ್ದೀನಿ. ಬಹಳ ಕುಮಾರಸ್ವಾಮಿ ಅವ್ರನ್ನ ಬಹಳ ಹತ್ರದಲ್ಲಿ ನೋಡಿದ್ರು ನಾನು. 24 ಗಂಟೆಯಲ್ಲಿ 16 ಗಂಟೆ ನನ್ನ ಜೊತೆ ಇರೋ ನನ್ನ ಹೆಂಗ್ ಉಪಯೋಗಿಸ್ಕೊಂಡ್ರು ನಾನು ನಿಮ್ಮ ಮುಂದೆ ಹೇಳಕ್ ಬಯಸಲ್ಲ ನಾನು. ಆ ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಕುಮಾರಸ್ವಾಮಿಗೆ ಒಂದು ಸವಾಲನ್ನ ಕೇಳಕ್ ಬಯಸ್ತೀನಿ ನಾನು. ಇವತ್ತು ಕುಮಾರಸ್ವಾಮಿ ನಾನು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರಲ್ಲ ಸ್ವಾಮಿ. ಇವತ್ತು DK Shivakumar ಸಾಹೇಬ್ರೆ, DK Shivakumar ಸಾಹೇಬ್ರೆ, ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರೆ ಸರ್. ಇವತ್ತು ಕುಮಾರಸ್ವಾಮಿಗೆ ನಾನು ರಾಮನಗರಲ್ಲಿ ಒಂದು ಸವಾಲ್ ಸರ್. 2004ರಲ್ಲಿ ಅವ್ರು ಅಫಿಡವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ, ಇವತ್ತು ಅಫಿಡವಿಟ್ 23ರಲ್ಲಿ ಎಷ್ಟಿದೆ ಅಂತ ಅವ್ರು ಹೇಳ್ಬೇಕಾಗ್ತದೆ. 2004ರಲ್ಲಿ ಇನ್ಕಮ್ ಟ್ಯಾಕ್ಸ್ ನಿಲ್ ಪೇವರ್ ಇವತ್ತೆಷ್ಟಿದೆ? 1800 ಕೋಟಿ ತೋರ್ಸ್ಕೊಂಡಿದ್ರೆ ಕುಮಾರಸ್ವಾಮಿ ಅವರೇ, ಎಲ್ಲಿಂದ ಬಂತು ನೀವು ರೈತರ ಮಕ್ಕಳು? ಎಲ್ಲಿಂದ ಬಂತು ಸ್ವಾಮಿ? ಮಾತಾಡ DK Shivakumar, ಮಾತಾಡ DK Shivakumar, ಮಾತಾಡ DK Shivakumar, ಮಾತಾಡ ಸುರೇಶ್ ಅವರು. ನಿಮ್ಗೆ ಎಲ್ಲಿಂದ ಬಂತು ಸ್ವಾಮಿ? ಯಾರು ಕೊಟ್ಟರು ನಿಮ್ಗೆ ದುಡ್ಡು? ಎಲ್ಲಿಂದ ಬಂತು 1800 ಕೋಟಿ ಇವತ್ತು ಡಿಕ್ಲೇರ್ ಮಾಡ್ಕೊಂಡಿದ್ದೀರಾ? ನಂದು ನೋಡಿ, ಆ ಕಾಲದಲ್ಲಿ ನಾನು ಏನ್ ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ, ಇವತ್ತು ಅಷ್ಟಿಗೆ ಇದೆ, ಒಂದ್ ಮನೆ ಬಿಟ್ಟು ಏನಿಲ್ಲ. ಕುಮಾರಸ್ವಾಮಿ ಅವರೇ, ನೀವೇನೇನ್ ಮಾಡ್ಕೊಂಡಿದ್ದೀರಾ, ಹೆಂಗ್ ಹೆಂಗ್ ಇದ್ ಮಾಡ್ಕೊಂಡಿದ್ದೀರಾ ಎಲ್ಲ ನಂಗೆ ಚೆನ್ನಾಗಿ ಗೊತ್ತಿದೆ. ನೀ ಜನಗಳಿಗೆ ಉತ್ತರ ಕೊಡ್ಬೇಕಾಗ್ತದೆ. ಮಾತಾಡ DK Shivakumar, ಮಾತಾಡ DK Shivakumar. ಸ್ವಾಮಿ, ನಿಮ್ದು ಹೇಳಿ ಮತ್ತೆ, ನಿಮ್ದು ಹೇಳಿ ಮತ್ತೆ 1800 ಚಿಲ್ಲರೆ ಕೋಟಿ ಹೆಂಗ್ ಬಂದಿದೆ?
ನೀವ್ ಹೇಳ್ಬೇಕಾಗ್ತದೆ. ದಯಮಾಡಿ ಜನ ಇದೆಲ್ಲ ಅರ್ಥ ಮಾಡ್ಕೊಂಡು, ಅವ್ರು ಬರೀ ನಾಟಕ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಏನಾರ ಮಾಡಿ ಈ ಸರ್ಕಾರ ಬೀಳ್ಸ್ಬೇಕಂತಾರೆ. ಈ ಜನದಲ್ಲಿ ನಿಮ್ ಸರ್ಕಾರ ಇದು ಬೀಳ್ಸಕ್ ಸಾಧ್ಯ ಆಗಲ್ಲ ಕುಮಾರಸ್ವಾಮಿ ಅವ್ರಿಗೆ. ಅದೆಲ್ಲ ಹಳೆ ಆಟ ನಿಂದು, ಈ ಆಟ ನಡೆಯಲ್ಲ ಈಗ, ಈ ಆಟ ನಡೆಯಲ್ಲ. DK Shivakumar ಸಾಹೇಬರು, ಸಿದ್ದರಾಮಯ್ಯ ಅವರು ಬಹಳ ಬಿಗಿ ಆಗಿದ್ದಾರೆ, ಏನೇನು ಮಾಡೋಕ್ಕಾಗಿಲ್ಲ.